ನಮಸ್ಕಾರ ಗೆಳೆಯರಿ, ಸ್ಟಾಕ್ ಮಾರ್ಕೆಟ್ ಕನ್ನಡ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಯಾವ ಸ್ಟಾಕ್ಗಳ ಬಗ್ಗೆ ಕವರ್ ಮಾಡ್ತಿದ್ದೀನಿ ಅಂತ ನಿಮ್ಗೆ ಈಗಾಗಲೇ ಗೊತ್ತಾಗಿದೆ. ಹಾಗೆ ಮಾರ್ನಿಂಗ್ ವಿಡಿಯೋದಲ್ಲಿ ಈ ಸ್ಟಾಕ್ಗಳ ಬಗ್ಗೆ ಅಪ್ಡೇಟ್ ಅನ್ನು ಕೂಡ ಕೊಟ್ಟಿದ್ದೆ. ಇವತ್ತು ತುಂಬಾನೇ ಫೋಕಸ್ ಅಲ್ಲಿರುತ್ತೆ, ಕಾರಣ ಸುಪ್ರೀಂ ಕೋರ್ಟ್ನ ವರ್ಡಿಕ್ಟ್ ಬರೋದಿದೆ ಅಂತ. ಸೊ ಫೈನಲಿ ಸುಪ್ರೀಂ ಕೋರ್ಟ್ ವರ್ಡಿಕ್ಟ್ ಬಂದಿದೆ. ಅದು ಯಾವ ರೀತಿ ಬಂದಿದೆ ಅನ್ನೋದು ಕೂಡ ನಿಮ್ಗೆ ಗೊತ್ತಾಗಿರ್ಬೋದು ಇಷ್ಟೊತ್ತಿಗೆ. ಸೊ ಈಗ ನಾವು ಈ ಕಂಪನಿಗಳಲ್ಲಿ ಏನ್ ಮಾಡಬಹುದು, ಇನ್ವೆಸ್ಟ್ಮೆಂಟ್ ಮಾಡ್ಬೋದಾ ಇಲ್ವಾ, ಈ ಕೇಸ್ ಎಲ್ಲಿಗೆ ಮುಗೀತಾ ಇನ್ನೂ ಇದೆಯಾ ಅನ್ನೋ ಎಲ್ಲ ಮಾಹಿತಿಯನ್ನ ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಂತ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಸೊ ಮೊದಲಿಗೆ ಈಗಾಗಲೇ ನ್ಯೂಸ್ ಅಂತೂ ಗೊತ್ತಿದೆ ನಿಮಗೆ, adani hindenburg ಜಟಾಪಟಿ ಏನಿತ್ತು ಇದಕ್ಕೆ ಸಂಬಂಧಪಟ್ಟಂತೆ ಎನ್ಕ್ವೈರಿಗಳು ನಡೆದಿತ್ತು ನಮ್ಮ ಸುಪ್ರೀಂ ಕೋರ್ಟ್ ಅಲ್ಲಿ. ಅದರ ಔಟ್ಕಮ್ ಇವತ್ತು ರಿಲೀಸ್ ಆಗಿದೆ. ಇಲ್ಲಿ ಬಂದಿರುವಂತಹ ರಿಪೋರ್ಟ್ ಅನ್ನು ನಾನು ಪಾಯಿಂಟ್ ವೈಸ್ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ, ಸಾಧ್ಯವಾದಷ್ಟು ಸರಳವಾಗಿ ಎಲ್ರಿಗೂ ಅರ್ಥ ಆಗುವಾಗೆ. ಇನ್ ಕೇಸ್ ಡೀಟೇಲ್ಡ್ ಮಾಹಿತಿ ಬೇಕಂತಂದ್ರೆ ಗೂಗಲ್ ಮಾಡಿ, ಸಾಕಷ್ಟು ಆರ್ಟಿಕಲ್ಗಳು ಸಿಗುತ್ತೆ, ಓದ್ಕೊಳ್ಬಹುದು. ಮೊದಲಿಗೆ ಈ adani hindenburg ಇಶ್ಯೂ ಬಂದ್ಮೇಲೆ ಕೋರ್ಟ್ಗೆ ಹೋದಂತ ಪಿಟಿಷನರ್ಸ್ ಏನಿದ್ರು ಅವರು ಕೋರ್ಟ್ ಅನ್ನ ಡಿಮಾಂಡ್ ಮಾಡ್ತಾ ಇದ್ದಿದ್ದು ಸೆಬಿ ಇನ್ವೆಸ್ಟಿಗೇಷನ್ ಮೇಲೆ ನಂಬಿಕೆ ಇಲ್ಲ, SIT ಅಥವಾ CBI probe ಮಾಡಬೇಕು ಇವ್ರ ಮೇಲೆ ಅಂತ. ಅದಕ್ಕೆ ಕ್ಲಿಯರ್ ಆಗಿ ಸುಪ್ರೀಂ ಕೋರ್ಟ್ ಇವತ್ತು ಇಲ್ಲ ಅನ್ನೋ ಅಂತ ಆನ್ಸರ್ ಮಾಡಿದೆ. ಅಂದ್ರೆ SIT ಅಥವಾ CBI ಪ್ರೋಬ್ಗೆ ಕೊಡಬೇಕು ಅನ್ನೋದನ್ನ ಸುಪ್ರೀಂ ಕೋರ್ಟ್ ರಿಜೆಕ್ಟ್ ಮಾಡಿದೆ. ಅಂದ್ರೆ ಮುಂದಿನ ದಿನಗಳಲ್ಲಿ ಮತ್ತೆ SIT ಆಗ್ಲಿ CBI ಆಗ್ಲಿ ಇನ್ವೆಸ್ಟಿಗೇಷನ್ ಇರೋದಿಲ್ಲ, ಯಾಕಂದ್ರೆ ಕ್ಲಿಯರ್ ಆಗಿ ರಿಜೆಕ್ಟ್ ಮಾಡಿದೆ. ಜೊತೆಗೆ ರಿಜೆಕ್ಷನ್ ಗೆ ಕಾರಣಗಳನ್ನು ಕೂಡ ಹೇಳಿದೆ ಸುಪ್ರೀಂ ಕೋರ್ಟ್, ಯಾಕೆ ರಿಜೆಕ್ಟ್ ಮಾಡ್ತಾ ಇದ್ದೀವಿ ಅಂತ. ಹಾಗಾಗಿ ಒಂದು ಅರ್ಥದಲ್ಲಿ ಈ ವಿಚಾರದಲ್ಲಿ ಅದಾನಿಗೆ ಜಯವಾಗಿದೆ ಅಂತಾನೆ ಹೇಳ್ಬೋದು ಈ ವಿಚಾರದಲ್ಲಿ. ಯಾಕಂದ್ರೆ ಸಾಕಷ್ಟು ರಾಜಕೀಯ ಪಕ್ಷಗಳು ಕೂಡ ಈ ವಿಚಾರವನ್ನ ಇಟ್ಕೊಂಡು ಸರ್ಕಾರವನ್ನು ಕೂಡ ಟೀಕೆ ಮಾಡ್ತಾ ಇದ್ರು, ಗ್ರೂಪ್ ಅನ್ನು ಕೂಡ, ಜೊತೆಗೆ ಅವರು ಕೂಡ SIT form ಮಾಡ್ಲಿಕ್ಕೆ ಡಿಮಾಂಡ್ ಮಾಡ್ತಾ ಇದ್ರು. ಹಾಗಾಗಿ ಅವರೆಲ್ಲರಿಗೂ ಕೂಡ ಈ ವಿಚಾರದಲ್ಲಿ ಸುಪ್ರೀಂ ಕೋರ್ಟ್ ಇಂದ ಕ್ಲಿಯರ್ ಮೆಸೇಜ್ ಬಂದಿದೆ. ಸೊ ಇದು ಒಂದು ಪಾಯಿಂಟ್ ಆಯ್ತು. ಹಾಗೆ ಎರಡನೇ ಪಾಯಿಂಟ್, ಅಲಿಗೇಷನ್ ಅಗೇನೆಸ್ಟ್ ಮೆಂಬರ್ಸ್. ಅಂದ್ರೆ ಹಿಂದೆ ಸುಪ್ರೀಂ ಕೋರ್ಟ್ ಒಂದು ಕಮಿಟಿಯನ್ನ ಫಾರ್ಮ್ ಮಾಡಿತ್ತು, ಈ adani group ನ hindenburg ಆರೋಪಗಳೇನಿತ್ತು ಅದು ನಿಜಾನ ಅಂತ ಎನ್ಕ್ವೈರಿ ಮಾಡ್ಲಿಕ್ಕೆ. ಸೊ ಆ ಕಮಿಟಿ ಮೆಂಬರ್ಸ್ ಏನಿದ್ರು ಇವರುಗಳ ಮೇಲೂ ಕೂಡ ಪಿಟಿಷನರ್ಸ್ ಆರೋಪಗಳನ್ನ ಮಾಡ್ತಾ ಇದ್ರು. ಇವರು adani ಗ್ರೂಪ್ಗೆ ಸಂಬಂಧಪಟ್ಟವರು, ಅವರ ಫೇವರ್ ಆಗಿ ಮಾತಾಡ್ತಾರೆ, ಹೀಗೆ ಸಾಕಷ್ಟು ಅಲಿಗೇಷನ್ಸ್ ಬರ್ತಾ ಇತ್ತು. ಅದಕ್ಕೆ ಕೂಡ ಸುಪ್ರೀಂ ಕೋರ್ಟ್ ನೋ ಅಂತ ಹೇಳಿದೆ, ಇದಕ್ಕೆ ಯಾವುದೇ ರೀತಿಯ ಮಾನ್ಯತೆಯನ್ನ ಕೊಟ್ಟಿಲ್ಲ. ನೋಡ್ಬೋದು, ಅನ್ಸಬ್ಸ್ಟಾನ್ಶಿಯೇಟೆಡ್ ಹೇಳಿದೆ. ಇದ್ರ ಜೊತೆ ಮೂರನೇ ಪಾಯಿಂಟ್, ಇತ್ತೀಚೆಗೆ OCCRP ಅನ್ನೋಂತ ಒಂದು ಸಂಸ್ಥೆ ಕೂಡ hindenburg ಮಾಡಿದಂತ ಆರೋಪವನ್ನೇ ರಿಪೀಟ್ ಮಾಡಿತ್ತು. ಸೊ ಆ ಆರೋಪವನ್ನು ಕೂಡ ರಿಜೆಕ್ಟ್ ಮಾಡಿದೆ ಸುಪ್ರೀಂ ಕೋರ್ಟ್. ಅದರಲ್ಲಿ ಕ್ಲಿಯರ್ ಆಗಿ ನೋಡಬಹುದು, rejected and reliance on a third party organisation report without any verification can not be relied upon as a proof. So ಇಲ್ಲಿ ಮೇನ್ ವಿಚಾರ ಇದೆ, ಯಾಕೆ ಸುಪ್ರೀಂ ಕೋರ್ಟ್ ಈ ಎಲ್ಲ ಆರೋಪಗಳನ್ನ ಅಲ್ಲಗಳೆದಿದೆ ಅಥವಾ ಇವರೇನೇ ಡಿಮಾಂಡ್ ಮಾಡಿದ್ರು ಅದಕ್ಕೆ ಮಾನ್ಯತೆಯನ್ನ ಕೊಟ್ಟಿಲ್ಲ ಅಂತಂದ್ರೆ ಬಹುಮುಖ್ಯ ಕಾರಣ ಎವಿಡೆನ್ಸ್. ಇವ್ರ ಹತ್ರ ಯಾವುದೇ ರೀತಿಯ ಎವಿಡೆನ್ಸ್ ಇಲ್ಲ. ಅಂದ್ರೆ ಇವರೇನು ಪ್ರೈಸ್ ಮ್ಯಾನಿಪುಲೇಷನ್ ಮಾಡಿದ್ದಾರೆ, ರಿಲೇಟೆಡ್ ಪಾರ್ಟಿ ಟ್ರಾನ್ಸಾಕ್ಷನ್ಸ್ ಮಾಡಿದ್ದಾರೆ ಅನ್ನುವಂತ ಆರೋಪವನ್ನ hindenburg adani group ನ ಮೇಲೆ ಮಾಡಿತ್ತು. ಅದಕ್ಕೆ ಯಾವುದೇ ರೀತಿಯ ಪ್ರೂಫ್ ಅನ್ನ ಕೊಡ್ಲಿಕ್ಕೆ ಇವರಿಂದ ಸಾಧ್ಯ ಆಗ್ತಾ ಇಲ್ಲ. ಹಾಗೆ ಸೆಬಿ ಎನ್ಕ್ವೈರಿನಲ್ಲೂ ಕೂಡ ಇವರಿಗೆ ಆ ತರದ ಇರ್ರೆಗ್ಯುಲಾರಿಟೀಸ್ ಕಂಡು ಬಂದಿಲ್ಲ. ಸೊ ಅಲ್ಲೂ ಕೂಡ ಎವಿಡೆನ್ಸ್ ಇಲ್ದಂಗಾಯ್ತು. ನೆಕ್ಸ್ಟ್ ಏನು ಮೆಂಬರ್ಸ್ ಅನ್ನ ಸೇರಿಸಿ ಒಂದು ಕಮಿಟಿ ಮಾಡಿತ್ತು, ಆ ಕಮಿಟಿ ಮೆಂಬರ್ಸ್ ಎನ್ಕ್ವೈರಿನಲ್ಲೂ ಕೂಡ ಯಾವುದೇ ರೀತಿಯ ಎವಿಡೆನ್ಸ್ ಸಿಕ್ಕಿಲ್ಲ. ಸೊ ಅದನ್ನೇ ಮೈನ್ ಸ್ಟ್ರೆಸ್ ಮಾಡಿ ಪಿಟಿಷನರ್ಗೂ ಕೂಡ ಹೇಳಿದೆ, ನೀವು ಯಾವುದೋ ಒಂದು ಮೀಡಿಯಾದಲ್ಲಿ ರಿಪೋರ್ಟ್ ಮಾಡಿರೋ ಅಂತದನ್ನ ತಂದು ಸುಪ್ರೀಂ ಕೋರ್ಟ್ಗೆ ಬಂದ್ರೆ ವಿತೌಟ್ ಎವಿಡೆನ್ಸ್ ಅದನ್ನ ನಾವು ಪ್ರೂಫ್ ಅಂತ ಕನ್ಸಿಡರ್ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ. ಇನ್ ಕೇಸ್ ಆ ರೀತಿ ಏನಾದ್ರೂ ಕನ್ಸಿಡರ್ ಮಾಡಿದ್ರೆ ನಾಳೆ ಇನ್ನು ಯಾವ್ಯಾವ ನ್ಯೂಸ್ಗಳು ಬರುತ್ತೆ ಮೀಡಿಯಾದಲ್ಲಿ, ಸೊ ಅದಕ್ಕೆಲ್ಲ ರಿಯಲಿಸ್ಟಿಕ್ ಪ್ರೂಫ್ಸ್ ಬೇಕಾಗುತ್ತೆ ಕೋರ್ಟ್ ಅಲ್ಲಿ ಯಾವ್ದಾದ್ರು ಕೇಸ್ ಗೆಲ್ಬೇಕು ಅಂತಂದ್ರೆ. ಸೊ ಗೆಲ್ಲುವಂತ ಅಥವಾ ಗೆಲ್ಲೋಕೆ ಬೇಕಾದಂತ ಪ್ರೂಫ್ಗಳು ಅದಾನಿ ಗ್ರೂಪ್ಗೆ ಅಗೇನೆಸ್ಟ್ ಆಗಿ ಎಲ್ಲೂ ಕೂಡ ಸಿಕ್ಕಿಲ್ಲ. ಸೆಬಿ ಇನ್ವೆಸ್ಟಿಗೇಷನ್ ಅಲ್ಲಿ ಆಗ್ಬೋದು, ಸುಪ್ರೀಂ ಕೋರ್ಟ್ ನೇಮಿಸಿದ ಕಮಿಟಿಯ ಇನ್ವೆಸ್ಟಿಗೇಷನ್ ಅಲ್ಲಿ ಆಗ್ಬೋದು, ಸೊ ಎಲ್ಲೂ ಕೂಡ ಮೆಟೀರಿಯಲ್ ಪ್ರೂಫ್ ಸಿಕ್ಕಿಲ್ಲ. ಇದು ಇವತ್ತಿನ ಈ ವರ್ಡಿಕ್ಟ್ ಅಲ್ಲಿ ತುಂಬಾನೇ ಇಂಪಾರ್ಟೆಂಟ್ ರೋಲ್ ಅನ್ನ ಪ್ಲೇ ಮಾಡಿದೆ. ಯಾಕಂದ್ರೆ ನೀವು ಯಾವುದೇ ಕೇಸ್ ತಗೊಳ್ಳಿ, ಕೋರ್ಟ್ ಅಲ್ಲಿ ಕೇಸ್ ಗೆಲ್ಬೇಕು ಅಂತಂದ್ರೆ ಅದಕ್ಕೆ ಎವಿಡೆನ್ಸ್ ತುಂಬಾನೇ ಇಂಪಾರ್ಟೆಂಟ್. ವಿತೌಟ್ ಸಾಕ್ಷಿ ಖಂಡಿತ ಯಾವ ಡಿಸಿಷನ್ ಅನ್ನು ತಗೊಳ್ಳೋದಿಲ್ಲ ಕೋರ್ಟ್. ಸೊ ಮೆಟೀರಿಯಲ್ ಪ್ರೂಫ್ ಬೇಕೇ ಆಗುತ್ತೆ, ಅದಿದ್ರೆ ಮಾತ್ರ ಕೋರ್ಟ್ ಅಲ್ಲಿ ನಾವು ಗೆಲುವು ಸಾಧಿಸಲಿಕ್ಕೆ ಸಾಧ್ಯ. ಜಸ್ಟ್ ಅಲಿಗೇಷನ್ಸ್ ಅನ್ನ ಇಟ್ಕೊಂಡು ಅವರು ಕಂಪನಿಯ ಮೇಲೆ ಈ ಆರೋಪಗಳನ್ನ ಮಾಡಿದ್ರು, ಇವರು ಆರೋಪಗಳನ್ನ ಮಾಡಿದ್ರು ಅಂದ ತಕ್ಷಣ ಕಂಪನಿ ಸರಿ ಇಲ್ಲ ಅಂತನೂ ಅಲ್ಲ, ಅಥವಾ ತಪ್ಪು ಮಾಡ್ತಿದೆ ಅಂತನೂ ಅಲ್ಲ. ಸೊ ಅದನ್ನ ಪ್ರೂಫ್ ಮಾಡ್ಬೇಕು ಅಂದ್ರೆ ಸರಿಯಾದ ಸಾಕ್ಷಿ ಆಧಾರಗಳನ್ನ ಕೋರ್ಟ್ಗೆ ಒದಗಿಸಬೇಕಾಗುತ್ತೆ. ಸೊ ಆ ವಿಚಾರದಲ್ಲಿ ಎಲ್ಲಿಂದನೂ ಕೂಡ ಸಾಕ್ಷಿ ಆಧಾರಗಳು ಸಿಕ್ಕಿಲ್ಲ. ಸೊ ಇದು ಖಂಡಿತ ಅದಾನಿ ಗ್ರೂಪ್ಗೆ ಸಿಕ್ಕಂತ ಜಯ ಅಂತಾನೆ ಹೇಳ್ಬೋದು. ಅದಾನಿ ಅವರ ಟ್ವೀಟ್ ಅನ್ನು ಕೂಡ ನೀವು ನೋಡಿರ್ತೀರಿ ಅಂದ್ಕೊಳ್ತೀನಿ. ಅವರು ಇದೇ ವಿಚಾರವಾಗಿ ಸತ್ಯಮೇವ ಜಯತೆ ಅಂತ ಟ್ವೀಟ್ ಕೂಡ ಮಾಡಿದ್ರು. ಇದು ಕಾಮನ್. ಹಾಗಾದ್ರೆ ನೆಕ್ಸ್ಟ್ ಕ್ವಶನ್ ಬರೋದು, ಈ adani hindenburg ಸಾಗ ಇಲ್ಲಿಗೆ ಕ್ಲಿಯರ್ ಆಯ್ತಾ, ಕ್ಲೋಸ್ ಆಯ್ತಾ, ಎಂಡ್ ಆಯ್ತಾ, the end ಆಯ್ತಾ ಅನ್ನೋದು. ಆ ಪ್ರಶ್ನೆಗೆ ಬರೋದಾದ್ರೆ ಅದಕ್ಕೆ ಆನ್ಸರ್ ನೋ ಅಂತ ಹೇಳ್ತೀನಿ ನಾನು. ಇದು ನಾನು ಹೇಳ್ತಿರೋದಲ್ಲ, ಸುಪ್ರೀಂ ಕೋರ್ಟ್ ಕೂಡ ಹೇಳಿರೋದು. ಯಾಕೆ ಅಂತಂದ್ರೆ ಅದನ್ನ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಈ ಆರ್ಟಿಕಲ್ ಅಲ್ಲಿ 5 ಇಂಪಾರ್ಟೆಂಟ್ ಪಾಯಿಂಟ್ಸ್ ಗಳನ್ನ ಇವರು ಹೈಲೈಟ್ ಮಾಡಿದ್ದಾರೆ. ಇದರಲ್ಲಿ 3 ಪಾಯಿಂಟ್ ಗಳನ್ನ ನಾನು ಈಗಾಗಲೇ ಎಕ್ಸ್ಪ್ಲೈನ್ ಮಾಡಿದೀನಿ. SIT ಅಥವಾ CBIಗೆ ಕೊಡೋಕೆ ಒಪ್ಪಿಲ್ಲ, ಹಾಗೆ ಸೆಬಿ ಮೇಲೆ ಇದ್ದಂತ ಅಲಿಗೇಷನ್ಸ್ ಅನ್ನ ಸ್ಟ್ರೈಟ್ ಅವೇ ರಿಜೆಕ್ಟ್ ಮಾಡಿದೆ. ಹಾಗೆ OCCRP allegations ಅನ್ನು ಕೂಡ, ಹಾಗೆ ಮೆಂಬರ್ಸ್ ಮೇಲೆ ಇದ್ದಂತ ಅಲಿಗೇಷನ್ಸ್ ಅನ್ನು ಕೂಡ ರಿಜೆಕ್ಟ್ ಮಾಡಿದೆ. ಹಾಗೆ ನಾಲ್ಕನೇ ಪಾಯಿಂಟ್ ನೋಡಬಹುದು, while noting that SEBI has completed 22 out of 24 investigations. ಅಂದ್ರೆ ಇಲ್ಲಿ ಟೋಟಲ್ 24 ಮ್ಯಾಟರ್ಸ್ ಅನ್ನ ಇನ್ವೆಸ್ಟಿಗೇಷನ್ ಮಾಡಿದೆ ಸೆಬಿ. ಅದರಲ್ಲಿ 22 ಕಂಪ್ಲೀಟ್ ಆಗಿದೆ. ಇನ್ನು 2 ಅಲಿಗೇಷನ್ಸ್ ಅಥವಾ ಇನ್ವೆಸ್ಟಿಗೇಷನ್ಸ್ ಬಾಕಿ ಇದೆ, ಇದು ಬರಬೇಕಾಗಿದೆ. ಹಾಗಾದ್ರೆ ಯಾಕೆ ಇದು ಕಂಪ್ಲೀಟ್ ಆಗಿಲ್ಲ? ಇದನ್ನೇ ಪಾಯಿಂಟ್ ಅನ್ನ ಮುಂದಿಟ್ಕೊಂಡು ಪಿಟಿಷನರ್ಸ್ ಅಥವಾ ಅಪೋಸಿಷನ್ ಪಾರ್ಟೀಸ್ ಅಲಿಗೇಷನ್ಸ್ ಮಾಡ್ತಾ ಇದ್ರು, ಸೆಬಿ ಬೇಕಂತಾನೆ ಲೇಟ್ ಮಾಡ್ತಿದೆ ಅಂತ. ಅದಕ್ಕೆ ಸೆಬಿ ಪ್ರಾಪರ್ ಆನ್ಸರ್ ಅನ್ನು ಕೂಡ ಕೊಟ್ಟಿದೆ. ಈ 22 ಇನ್ವೆಸ್ಟಿಗೇಷನ್ಸ್ ಏನ್ ಕಂಪ್ಲೀಟ್ ಆಗಿದೆ, ಇದು ನಮ್ಮಲ್ಲೇ ಮಾಡಿದಂತ ಇನ್ವೆಸ್ಟಿಗೇಷನ್ಸ್. ಅಂದ್ರೆ ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ, ಗ್ರೂಪ್ಗೆ ಸಂಬಂಧಪಟ್ಟಂತೆ ಇದ್ದಂತ ಆರೋಪಗಳನ್ನ ಸೆಬಿ ಕಂಪ್ಲೀಟ್ ಮಾಡಿದೆ. ಆದ್ರೆ ಇನ್ನೆರಡು ಫಾರಿನ್ ಏಜೆನ್ಸೀಸ್ ಇಂದ ಮಾಹಿತಿ ಬರಬೇಕಾಗಿದೆ. ಯಾಕಂದ್ರೆ ಬೇರೆ ಬೇರೆ ದೇಶಗಳಲ್ಲಿರುವಂತಹ ವ್ಯಕ್ತಿಗಳ ಹೆಸರು ಇದರಲ್ಲಿ ತಳಕಾಕೊಂಡಿತ್ತು. ಫಾರ್ ಎಕ್ಸಾಂಪಲ್ ಸಿಂಗಪೂರ್ ಆಗ್ಬೋದು, ಮಲೇಷಿಯಾ ಆಗ್ಬೋದು, ಈ ರೀತಿ ದೇಶಗಳು. ಈಗ ಸೆಬಿ ಅಲ್ಲಿನ ಎಕ್ಸ್ಚೇಂಜಸ್ ಗಳನ್ನ ಅಥವಾ ಆ ದೇಶಗಳ ಏಜೆನ್ಸೀಸ್ ಗಳನ್ನ ಇದಕ್ಕೆ ಸಂಬಂಧಪಟ್ಟಂತೆ ಮಾಹಿತಿಯನ್ನ ಕೇಳಿದೆ. ಸೊ ಅಲ್ಲಿಂದ ಇವರಿಗೆ ರೆಸ್ಪಾನ್ಸ್ ಬರಬೇಕು. ಅದರ ನಂತರ ಆ ಎರಡು ಮ್ಯಾಟರ್ಸ್ ಕ್ಲಿಯರ್ ಆಗುತ್ತೆ. ಅದು ಪಾಸಿಟಿವ್ ಆಗಿ ಬರ್ಬೋದು ಅಥವಾ ನೆಗೆಟಿವ್ ಆಗಿ ಬರ್ಬೋದು, ಗೊತ್ತಿಲ್ಲ. ಸೊ ಇದು ನಮ್ಮ ಕೈಯಲ್ಲಿಲ್ಲ, ಫಾರಿನ್ ಏಜೆನ್ಸೀಸ್ ಗಳ ಮೇಲೆ ಡಿಪೆಂಡ್ ಆಗಿದೆ. ಅವ್ರು ಕೊಟ್ಟಾಗ ನಾವು ಅದನ್ನ ಕಂಪ್ಲೀಟ್ ಮಾಡಬಹುದು, ಅವ್ರು ಕೊಡೋವರೆಗೂ ನಾವು ಕಂಪ್ಲೀಟ್ ಮಾಡಕ್ಕಾಗಲ್ಲ ಅನ್ನುವಂತ ಕ್ಲಿಯರ್ ಮೆಸೇಜ್ ಅನ್ನ ಸುಪ್ರೀಂ ಕೋರ್ಟ್ಗೆ ಸೆಬಿ ಕೊಟ್ಟಿದೆ. ಹಾಗಾಗಿ ಆ ವಿಚಾರದಲ್ಲಿ ಕೋರ್ಟ್ ಕೂಡ ಸೆಬಿಗೆ ನೆಕ್ಸ್ಟ್ 3 ಮಂತ್ಸ್ ಅಲ್ಲಿ ಇದನ್ನ ಅಟ್ಲೀಸ್ಟ್ ಕಂಪ್ಲೀಟ್ ಮಾಡಿ ಅನ್ನುವಂತ ಡೈರೆಕ್ಷನ್ಸ್ ಅನ್ನ ಕೊಟ್ಟಿದೆ. ಇದ್ರ ಜೊತೆ ಐದನೇ ಪಾಯಿಂಟ್ ನೋಡಬಹುದು. ಏನು hindenburg ಅವರು ಆರೋಪವನ್ನ ಮಾಡಿದ್ರು, ಅವರು ಶಾರ್ಟ್ ಸೆಲ್ಲಿಂಗ್ ಅನ್ನ ಮಾಡಿ ಒಳ್ಳೆ ದುಡ್ಡನ್ನು ಕೂಡ ಮಾಡ್ಕೊಂಡ್ರು. ಇದಕ್ಕೆ ಸಂಬಂಧಪಟ್ಟಂತೆ ಗವರ್ನಮೆಂಟ್ ಅಂಡ್ ಸೆಬಿ ಇಬ್ಬರೂ ಕೂಡ ಇಂತಹ ವಿಚಾರಗಳ ಕಡೆ ಗಮನ ಕೊಟ್ಟು ಇವುಗಳನ್ನ ಲಾದ ಅಂಡರ್ ತರಬಹುದಾ, ಕಾನೂನಿನ ಅಡಿ ಎನಿ ಚಾನ್ಸಸ್ ಇದೆಯಾ, ಅದನ್ನ ಕೂಡ ನೀವು ನೋಡಿ ಅಂತ ಡೈರೆಕ್ಟ್ ಮಾಡಿದೆ ಗವರ್ನಮೆಂಟ್ ಅಂಡ್ ಸೆಬಿ ಎರಡು ಇಬ್ಬರಿಗೂ ಕೂಡ. ಸೊ ಇದಿಷ್ಟು ಅದಾನಿ ಗ್ರೂಪ್ಗೆ ಸಂಬಂಧಪಟ್ಟಂತ ಇಲ್ಲಿವರೆಗೂ ಆಗಿರುವಂತಹ ಬೆಳವಣಿಗೆಗಳು. ಸೊ ಈಗ ನಾವು ಫೈನಲ್ ವಿಚಾರಕ್ಕೆ ಬರೋಣ. Adani Hindenburg chapter 99% ಮುಗ್ದಿದೆ, ಇನ್ನು 1% ಬಾಕಿ ಇದೆ. ಫಾರಿನ್ ಏಜೆನ್ಸೀಸ್ ಯಾವ ರೀತಿಯ ಮಾಹಿತಿಯನ್ನ ಕೊಡ್ತವೆ ಅನ್ನೋದ್ರ ಮೇಲೆ ಸ್ವಲ್ಪ ಏರುಪೇರುಗಳು ಉಂಟಾಗಬಹುದು. ಇನ್ ಕೇಸ್ ಅದು ಪಾಸಿಟಿವ್ ಇತ್ತು ಅಂತಂದ್ರೆ ಆಸ್ ಯೂಶುವಲ್ ಕಂಟಿನ್ಯೂ ಆಗುತ್ತೆ ರ್ಯಾಲಿ ಸ್ಟಾಕ್ ಗಳಲ್ಲಿ. ನೆಗೆಟಿವ್ ಇದ್ರೆ ಸ್ವಲ್ಪ ಮಟ್ಟಿಗೆ ಇಂಪ್ಯಾಕ್ಟ್ ಅನ್ನ ಮಾಡಬಹುದು, ಆದ್ರೆ ಎಷ್ಟರ ಮಟ್ಟಿಗೆ ಅಂತ ಗೊತ್ತಿಲ್ಲ. ಹಾಗೆ ಆಲ್ಮೋಸ್ಟ್ 99% ಈ ಕೇಸ್ ಕ್ಲೋಸ್ ಅಂತಾನೆ ಹೇಳ್ಬೋದು, ಬಟ್ 1% ಬಾಕಿ ಇದ್ದೇ ಇದೆ. ಕಾರಣ ನಿಮ್ಗೆ ಈಗಾಗಲೇ ಗೊತ್ತಿದೆ. ಸೊ ಈಗ ನೆಕ್ಸ್ಟ್ ಇಂಪಾರ್ಟೆಂಟ್ ಮ್ಯಾಟರ್ಗೆ ಬರೋಣ ನಾವು, ಯಾಕಂದ್ರೆ ತುಂಬಾ ಜನ ಕಾಯ್ತಾ ಇರೋದೇ ಈ ಮ್ಯಾಟರ್ಗೆ, ಈ ಸ್ಟಾಕ್ ಗಳಲ್ಲಿ ಈಗ ಇನ್ವೆಸ್ಟ್ ಮಾಡಬಹುದಾ ಅಂತ. ಸೊ ಈ ವಿಚಾರಕ್ಕೆ ಬರೋದಾದ್ರೆ ಖಂಡಿತ ನಿಮಗೆ ಈ ಸ್ಟಾಕ್ಗಳು ಬೆಸ್ಟ್ ಅನ್ಸಿದ್ರೆ, ಈ ಸ್ಟಾಕ್ಗಳಲ್ಲಿ ಒಳ್ಳೆ ರಿಟರ್ನ್ ಸಿಗುತ್ತೆ ಅಂತ ಅನ್ಸಿದ್ರೆ, ಜೊತೆಗೆ ಕಂಪನಿಗಳು ಫಂಡಮೆಂಟಲಿ ಸ್ಟ್ರಾಂಗ್ ಇದಾವೆ ಅನ್ಸಿದ್ರೆ ಖಂಡಿತ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬಹುದು. ಯಾಕಂದ್ರೆ ಆಲ್ಮೋಸ್ಟ್ ಈ ಎಲ್ಲ ಅಲಿಗೇಷನ್ಸ್ 99% ಮುಗ್ದಂಗೆ 1% ಇದೆ, ಬಟ್ ಅದು ಅಷ್ಟು ದೊಡ್ಡ ಇಂಪ್ಯಾಕ್ಟ್ ಅನ್ನ ಮಾಡುವಂತ ಚಾನ್ಸಸ್ ಕಡಿಮೆ ಇದೆ. ಯಾಕಂದ್ರೆ ಈಗಾಗಲೇ ಇನ್ವೆಸ್ಟರ್ಸ್ಗೆ ಗೊತ್ತಾಗಿದೆ ಇವೆಲ್ಲ ಗಿಮಿಕ್ಗಳು ಅಂತ, ಅಂದ್ರೆ ಫೇಕ್ ಅಲಿಗೇಷನ್ಸ್. ಸೊ ಆ ಕಾರಣಕ್ಕಾಗಿ ಅಂತ ದೊಡ್ಡ ಇಂಪ್ಯಾಕ್ಟ್ ಅಂದ್ರೆ ಲಾಸ್ಟ್ ಇಯರ್ ಜನವರಿ ಅಲ್ಲಿ ಏನಾಗಿತ್ತು ಆ ರೀತಿಯ ಇಂಪ್ಯಾಕ್ಟ್ ಆಗುವಂತಹ ಚಾನ್ಸಸ್ ತೀರಾ ಕಡಿಮೆ. ಹಾಗಾದ್ರೆ ನನ್ನ ಸ್ಟ್ಯಾಂಡ್ ಏನು? ನನ್ನ ಸ್ಟ್ಯಾಂಡ್ ಒಂದೇ, ನಾನು ಈ ಹಿಂದೆನೂ ಕೂಡ ಹೇಳ್ತಾ ಇದ್ದೆ, ಇವತ್ತು ಕೂಡ ಅದೇ ಸ್ಟ್ಯಾಂಡ್ಗೆ ನಾನು ಸ್ಟಿಕ್ ಆನ್ ಆಗಿರ್ತೀನಿ. ಸೊ ಈ ಕಂಪನಿಯಲ್ಲಿ ಕೆಲವು ಕಂಪನಿಗಳು ಓಕೆ ಅಂದ್ರೆ ಈ ಗ್ರೂಪ್ ಅಲ್ಲಿ, ಬಟ್ ಇಲ್ಲಿರುವಂತಹ ಅಡ್ವಾಂಟೇಜ್ ಏನಪ್ಪ ಅಂತಂದ್ರೆ ಪೊಲಿಟಿಕಲಿ ವೆಲ್ ಕನೆಕ್ಟೆಡ್. ಅದೇ ಕಾರಣಕ್ಕೆ ಈ ಕಂಪನಿಯ ಮೇಲೆ ಇಷ್ಟು ದೊಡ್ಡ ಆರೋಪ ಬಂದಿದ್ದು, ತುಂಬಾ ಸ್ಟ್ರಗಲ್ ಮಾಡಿದ್ದು ಕೂಡ. ಸೊ ಅದು ಅಡ್ವಾಂಟೇಜ್ ಕೂಡ ಹೌದು, ಡಿಸ್ಅಡ್ವಾಂಟೇಜ್ ಕೂಡ ಹೌದು. ಜೊತೆಗೆ ಈಗ ನೆಕ್ಸ್ಟ್ ಕಮಿಂಗ್ ಎಲೆಕ್ಷನ್ಸ್ ಇದೆ. ಸೊ ಎಲೆಕ್ಷನ್ ರಿಸಲ್ಟ್ ಕೂಡ ಈ ಕಂಪನಿಗಳ ಪರ್ಫಾರ್ಮೆನ್ಸ್ ಮೇಲೆ ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ. ಸೊ ಹಾಗಾಗಿ ನಾನಂತೂ ಈ ಸ್ಟಾಕ್ ಗಳಿಂದ ದೂರನೇ ಇರ್ತೀನಿ. ಆಸ್ ಆಫ್ now ಏನ್ ನನ್ನ ಸ್ಟ್ಯಾಂಡ್ ಇತ್ತೋ ಅದೇ ಸ್ಟ್ಯಾಂಡ್ಗೆ ಸ್ಟಿಕ್ ಆನ್ ಆಗ್ತೀನಿ. ಬಟ್ ತುಂಬಾ ಜನ ನೀವು ಈಗಾಗಲೇ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದಿರಿ, ಖಂಡಿತ ನಿಮ್ಗೆಲ್ರಿಗೂ ಕಂಗ್ರಾಚುಲೇಷನ್ಸ್, ಒಳ್ಳೆ ಸುದ್ದಿ ಬಂದಿದೆ ನಿಮ್ಗೆ. ಸೊ ನಿಮ್ಗೆಲ್ರಿಗೂ ಕೂಡ ಒಳ್ಳೆ ರಿಟರ್ನ್ ಸಿಗಲಿ, ನಾನು ಇಷ್ಟನ್ನ ಹಾರೈಸ್ತೀನಿ. ಸೊ ಈ ಸ್ಟಾಕ್ ಗಳಲ್ಲಿ ಇನ್ವೆಸ್ಟ್ ಮಾಡೋರ್ಗೆ, ಈಗ ಇನ್ವೆಸ್ಟ್ ಮಾಡಬೇಕು ಅಂದ್ಕೊಳ್ಳೋರ್ಗೆ ನಾನು ಹೇಳೋದಿಷ್ಟೇ, ಕಂಪನಿಗಳನ್ನ ಸ್ಟಡಿ ಮಾಡಿ, ಸ್ಟಡಿ ಮಾಡಿದ ನಂತರ ಇರುವಂತ ರಿಸ್ಕ್ ರಿವಾರ್ಡ್ ರೇಷಿಯೋನ ಅರ್ಥ ಮಾಡ್ಕೊಂಡು ಡಿಸಿಷನ್ ತಗೊಳ್ಳಿ. ಜೊತೆಗೆ ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡಿ. ಯಾಕಂದ್ರೆ ನೀವು 1 ಇಯರ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ adani enterprises ಅಲ್ಲಿ ನೋಡಬಹುದು 21% ಡೌನ್ ಇದೆ. ಆದ್ರೆ ಈ ಸ್ಟಾಕ್ ಬಿದ್ದಿತ್ತು ಎಲ್ಲಿವರೆಗೂ 1300ವರೆಗೂ, ಈಗ 3000 ಟ್ರೇಡ್ ಆಗ್ತಿದೆ. ಅಂದ್ರೆ ಅಷ್ಟೇ ಒಳ್ಳೆ ರಿಕವರಿಯನ್ನು ಕೂಡ ಮಾಡಿದೆ. ಈಗಾಗಲೇ ಪೂರ್ಣ ಪ್ರಮಾಣದಲ್ಲಿ ರಿಕವರಿ ಆಗಿಲ್ಲದೆ ಇರ್ಬೋದು, ಬಟ್ ರಿಕವರಿ ಮಾಡಿದೆ. ಯಾರಾದ್ರೂ ಭಯ ಬಿದ್ದು ಇಲ್ಲೆಲ್ಲಾದ್ರೂ ಸೆಲ್ ಮಾಡಿದ್ರೆ 1,500, 2,000, 3,000 ಒಳಗಡೆ ಇವತ್ತು ಲಾಸ್ ಅಲ್ಲೇ ಇರ್ತಾ ಇದ್ರು. ಸೊ ಹಾಗಾಗಿ ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡಿ, ಶಾರ್ಟ್ ಟರ್ಮ್ಗೆ ಇನ್ವೆಸ್ಟ್ ಮಾಡಬೇಡಿ ಈ ಸ್ಟಾಕ್ಗಳಲ್ಲಿ. ಸೊ ಹಾಗೆ ನೀವು ಇವತ್ತಿನ ಸ್ಟಾಕ್ಗಳ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ adani enterprises ಅಲ್ಲಂತೂ 2.5% ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂತು. ಉಳಿದಂತೆ ACC ನಲ್ಲಿ ನೋಡಬಹುದು, ಇಲ್ಲೂ ಕೂಡ ಪಾಸಿಟಿವ್ ಇದೆ. ಅದಾನಿ ಎನರ್ಜಿ ಸೊಲ್ಯೂಷನ್ಸ್ ಅಲ್ಲಿ 12% ಆಲ್ಮೋಸ್ಟ್, ಅದಾನಿ ಗ್ರೀನ್ ಅಲ್ಲಿ 6%, ಅದಾನಿ ಪೋರ್ಟ್ಸ್ ಅಲ್ಲಿ 1.5%, ಅದಾನಿ ಪವರ್ 5%, ಟೋಟಲ್ ಗ್ಯಾಸ್ 10%, ವಿಲ್ಮಾರ್ 4%, ಅಂಬುಜಾದಲ್ಲಿ ಹತ್ತತ್ರ 1%. ಸೊ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂತು. ಅದಾನಿ ಟೋಟಲ್ ಗ್ಯಾಸ್ ಅಲ್ಲಂತೂ 10% ಅಪ್ಪರ್ ಸರ್ಕ್ಯೂಟ್. ಕಾರಣ ಈ ಕಂಪನಿ ಸ್ವಲ್ಪ ಅಂಡರ್ ಪರ್ಫಾರ್ಮ್ ಮಾಡಿದೆ. ಎಲ್ಲ ಕಂಪನಿಗಳು ಅಲ್ಪ ಸ್ವಲ್ಪ ರಿಕವರಿ ಮಾಡಿದ್ದು, ಆದ್ರೆ ಈ ಕಂಪನಿ ಇನ್ನೂ ಡೌನ್ ಅಲ್ಲೇ ಇತ್ತು. ಹಾಗಾಗಿ ಎಲ್ಲವಕ್ಕಿಂತ ಒಳ್ಳೆ ಪರ್ಫಾರ್ಮೆನ್ಸ್ ಆ ಸ್ಟಾಕ್ಗಳಲ್ಲಿ ಕಂಡು ಬಂದಿದೆ. ಸೊ ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು, ಸ್ಟಡಿ ಮಾಡಿ ಇನ್ವೆಸ್ಟ್ಮೆಂಟ್ ಡಿಸಿಷನ್ ತಗೊಳ್ಬಹುದು. Especially Adani Ports and Adani Power ಬೇರೆಲ್ಲ ಕಂಪನಿಗಳಿಗಿಂತ ಬೆಟರ್, ಅಸೆಟ್ ವೈಸ್ ಆಗ್ಬೋದು, ಬಿಸ್ನೆಸ್ ವೈಸ್ ಆಗ್ಬೋದು. ಇನ್ನು ಅಂಬುಜಾ ಸಿಮೆಂಟ್ ಕೂಡ ಓಕೆ, ACC ಕೂಡ ಅಷ್ಟೇ. ಇನ್ನು NDTV ಇವೆಲ್ಲ ಇದಾವೆ. ಸೊ ಅಲ್ಲೇನಂತ ಗ್ರೇಟ್ ಪಾಸಿಟಿವ್ಸ್ ಅನ್ನ ನೋಡ್ಲಿಕ್ಕೆ ಕಾಣೋದಿಲ್ಲ. ಬಟ್ ಮೀಡಿಯಾ ಸೆಕ್ಟರ್ ಇತ್ತೀಚೆಗೆ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇದ್ದಿದ್ರಲ್ಲಿ ಅದನ್ನು ಕೂಡ ಬೇಕಿದ್ರೆ ಕಾನ್ಸಂಟ್ರೇಟ್ ಮಾಡಬಹುದು. ಅಥವಾ ಯಾವ್ದೋ ಒಂದು ಸ್ಟಾಕ್ ಬೇಕು ಅಂತಂದ್ರೆ adani enterprises ಸ್ಟಡಿ ಮಾಡಬಹುದು. ಯಾಕೆಂದ್ರೆ ಇದು ಫ್ಲಾಗ್ಶಿಪ್ ಕಂಪನಿ, adani group ನ ಫ್ಲಾಗ್ಶಿಪ್ ಕಂಪನಿ. ಅಂದ್ರೆ ಇದರಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಆಲ್ಮೋಸ್ಟ್ adani group ನ ಎಲ್ಲ ಷೇರುಗಳಲ್ಲಿ ಇನ್ವೆಸ್ಟ್ ಮಾಡಿದಾಗೆ. ಹಾಗಾಗಿ ಇಲ್ಲ ಸ್ವಲ್ಪ ರಿಸ್ಕ್ ಕಡಿಮೆ ಇರುವಂತ ಕಡೆನೆ ಹೋಗ್ತೀವಿ ಅಂದ್ರೆ ಪೋರ್ಟ್ಸ್ ಅಂಡ್ ಪವರ್ ಅನ್ನ ಕಾನ್ಸಂಟ್ರೇಟ್ ಮಾಡಬಹುದು. ಅಥವಾ ನಂತರ ಎಲ್ಲ ಸ್ಟಾಕ್ ಗಳನ್ನು ಇಗ್ನೋರ್ ಮಾಡ್ತೀರಿ ಅಂದ್ರೆ ಖಂಡಿತ ಹಂಗೂ ಮಾಡ್ಬೋದು, ಅದು ನಿಮ್ಮ ಇಷ್ಟ. ಬಟ್ ಇಲ್ಲಿ ಹೆಂಗೆ ಅಂದ್ರೆ ಭರ್ಜರಿ ರಿಟರ್ನ್ಸ್ ಜನರೇಟ್ ಆಗುವಂತ ಸಾಧ್ಯತೆ ಇದೆ. ಅದು ನನಗೂ ಗೊತ್ತಿದೆ, ಸ್ಟಿಲ್ ನಾನು ಅವಾಯ್ಡ್ ಮಾಡ್ತಿದ್ದೀನಿ ಅಷ್ಟೇ. ಹಾಗಂತ ನನಗೇನು ದ್ವೇಷ ಏನಿಲ್ಲ ಈ ಸ್ಟಾಕ್ ಗಳ ಮೇಲೆ. ನನಗೇನು ಒಳ್ಳೆ ರಿಟರ್ನ್ಸ್ ಜನರೇಟ್ ಆಗುತ್ತೆ ಅಂದ್ರೆ ಆಸ್ ಎ ಇನ್ವೆಸ್ಟರ್ ಅದೇ ಬೇಕಾಗಿರೋದು. ಆದ್ರೆ ತುಂಬಾ ದಿನದಿಂದ ಕೂಡ ಇವನ್ ಈ ಸ್ಟಾಕ್ ಗಳು ತುಂಬಾನೇ ಲೋಯರ್ ಲೆವೆಲ್ ಇದ್ದಾಗಿಂದ ಕೂಡ ನಾನು ಈ ಸ್ಟಾಕ್ ಗಳಲ್ಲಿ ಇನ್ವೆಸ್ಟ್ ಮಾಡಿಲ್ಲ. ನಾನು ಮೇ ಬಿ ಏನಾದ್ರು ಬಿಗಿನಿಂಗ್ ಅಲ್ಲಿ ಇನ್ವೆಸ್ಟ್ ಮಾಡಿದ್ರೆ 2020 ಅಥವಾ ಅದಕ್ಕಿಂತ ಮುಂಚೆ ಈ ಸ್ಟಾಕ್ ಗಳಲ್ಲಿ 1000%, 2000% ರಿಟರ್ನ್ಸ್ ಇರ್ತಾ ಇತ್ತು. ಈಗಲೂ ಕೂಡ ಕ್ರಾಶ್ ಆದ್ಮೇಲೂ ಕೂಡ. ಸೊ ಅಷ್ಟು ಲೋಯರ್ ಲೆವೆಲ್ ಅಲ್ಲಿ ಎಂಟರ್ ಆಗ್ಬೋದಿತ್ತು. ಬಟ್ ಅವಾಗಿಂದ ಕೂಡ ನಾನು ಈ ಸ್ಟಾಕ್ ಗಳನ್ನ ಇಗ್ನೋರ್ ಮಾಡಿದ್ದೀನಿ. ಇವುಗಳ ರ್ಯಾಲಿಯನ್ನು ನೋಡಿದ್ದೀನಿ, ಕ್ರಾಶ್ ಅನ್ನು ನೋಡಿದ್ದೀನಿ. ಸೊ ಫೈನಲ್ ವರ್ಡ್ಸ್, ಈ ಗ್ರೂಪ್ ಅಲ್ಲಿ ನಿಮಗೆ ಒಳ್ಳೆ ರಿಟರ್ನ್ಸ್ ಸಿಗುತ್ತೆ ಅನ್ನೋ ನಂಬಿಕೆ ಇದ್ರೆ, ರಿಸ್ಕ್ ತಗೊಳಕ್ಕೆ ನೀವು ರೆಡಿ ಇದ್ರೆ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಸರಿ ಗೆಳೆಯರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.